ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಮತ್ತು ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ, ತಿಳಿಸೇ ತಿಳಿಸ್ತೀರಿ, ಡೌಟ ಇಲ್ಲ. ಮತ್ತು ರಂಗೋಲಿ ನಾ ಅಂತೂ ಹಾಕಿಲ್ರಿ, ನೋಡಿದರೆ ಗೊತ್ತಾಗ್ಬಿಡ್ತದ. ನನ್ನ ಮಗಳು ಹಾಕ್ಯಾಳ್ರಿ ಇವತ್ತು ರಂಗೋಲಿ. ಹಿಂಗೆ ಸೂಟಿ ಇದ್ದಾಗ ಅದು ಅವ್ರಿಗೆ ಚಾನ್ಸ್ ಕೊಡೋದ್ರಿ, ಯಾಕಂದ್ರೆ ಮತ್ತು ರೂಢಿ ಬೀಳ್ತದ ಅವರಿಗೂ. ಹಬ್ಬ ಅಂದರೆ ಏನು ಗೊತ್ತಾಗ್ತದ. ಅವರು ಓದೋದು ಬರೆಯೋದು ಇದ್ದದ್ದೇ, ಮುಗಿಯಂಗೇ ಇಲ್ಲ ಅದು. ಒಂದಾದ ಕೂಡ ಒಂದು ಕ್ಲಾಸು, ಒಂದಾದ ಕೂಡ ಒಂದು ಕಲಿಯೋದು ಇದ್ದೇ ಇರ್ತದೆ. ಅದರೊಳಗೂ ನಮ್ಮ ಮನೆಯ ಸಂಸ್ಕಾರ, ನಮ್ಮ ಸಂಸ್ಕೃತಿ ಜೊತೆ ಜೊತೆಗೆ ಇರ್ಬೇಕ್ರಿ. ಹಾಗಾಗಿ ಇಲ್ಲಿ ಒಳಗೆ ನಾ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಇವತ್ತ ಗಣಪತಿ ಹಬ್ಬದ ತಯಾರಿ ಮೋದಕ ನೋಡ್ರಿ. ನಿನ್ನೆನೇ ಹೇಳಿದ್ದೆ ನಾ ನಿಮಗೆ. ಕೊಬ್ಬರಿ ಒಂದಿಷ್ಟು ಹೆರಿದಿಟ್ಕೊಂಡೇನ್ರಿ. ಅದರೊಳಗೆ ಎಷ್ಟು ರುಚಿಗೆ ತಕ್ಕಷ್ಟು ಬೆಲ್ಲ. ನಾನು ಮೇಜರ್ಮೆಂಟ್ ಮಾಡೋದು ಕಡಿಮೆ, ಅಂದಾಜ್ ಮೇಲೆ ಹಾಕೋದು ಜಾಸ್ತಿ. ಮೇಜರ್ಮೆಂಟ್ ಬೇಕು ಅಂತಂದ್ರೆ 3 ಗ್ಲಾಸ್ ಕೊಬ್ಬರಿಗೆ 1 ಗ್ಲಾಸು ಬೆಲ್ಲ ಹಾಕೋದು ನೋಡ್ರಿ. ಅಂದಾಜ್ ಮೇಲೇನೆ ಜಾಸ್ತಿ ಹಾಕ್ತೀನಿ, ನೋಡಿರ್ತೀರಿ, ನಿಮಗೆ ಗೊತ್ತದ. ಈಗ ಇದನ್ನ ಮಿಕ್ಸಿ ಮಾಡಿ ತಕೊಂಡ್ಬಿಡ್ತೀನಿ, ಯಾಕಂದ್ರೆ ಕೈಯೊಳಗೆ ಹಿಡಿಲಿಕ್ಕೆ ಚಂದ ಆಗ್ತದ್ರಿ ಇದು. ಮೋದಕ ಮಾಡಲಿ, ಕಡುಬು ಮಾಡಲಿ, ಗಿಲ್ಗಂಚಿ, ಗಿಲ್ಗಂಚಿ ಅಂದ್ರೆ ಏನ್ರಿ, ಕರ್ಚಿಕಾಯಿ ಅಂತೀವಲ್ರಿ. ಆ ಕರ್ಚಿಕಾಯಿ ಮಾಡಲಿಕ್ಕೆ ಹುದು ಚಂದ ಆಗ್ಬೇಕ್ರಿ, ಅಂದ್ರೆ ಹೂರ್ಣ. ಮತ್ತು ಈಗ ಇಷ್ಟ್ಯಾಕೆ ಮಾಡ್ಕೊಳಗತ್ತೀನಿ ಅಂತೀರೇನ್ರಿ? ಈಗ ನಾಳೆಲ್ ನಾಡ್ದ ಅಷ್ಟಮಿ ಗೌರಿದು ಅಡಿಗೆ, ನಾಳೆಲ್ ನಾಡ್ದ ಅಚ್ಚಿ ನಾಡ್ದ್ರಿ, ಇನ್ನೊಂದು 2 ದಿವ್ಸ ಬಿಟ್ಟು ಅಡಿಗೆ ಅದಲ್ರಿ. ಅವಾಗ ಮತ್ತೆ ಮಾಡ್ಕೋತ ಕೂಡೋಕ್ಕಿಂತ ಮತ್ತು ಅಷ್ಟಮಿಗೆ ಒಂದಿಷ್ಟು ಕರ್ಚಿಕಾಯಿ ಎಲ್ಲ ಮಾಡೋದಿರ್ತದ್ರಿ, ಅವಾಗೂ ಮೋದಕ ಮಾಡೋದಿರ್ತದ.
ಮೋದಕ.
ಅವಾಗಿಂದು ಹುದುವು ಈಗ ತಯಾರು ಮಾಡಿ ಒಂದಿಷ್ಟು ತಕ್ಕೊಂಡು ಇಟ್ಕೊಂಡ್ಬಿಟ್ಟೇರಿ. ಈಗ ನೋಡ್ರಿ, ಒಂದಿಷ್ಟು ನೈವೇದ್ಯಕ್ಕೆ ಒಂದಿಷ್ಟು ಮಾಡ್ಲಿಕತ್ತೀನಿ ರೀ. ಬರೀ ಕೊಬ್ಬರಿ ಬೆಲ್ಲ ಗಣಪನಿಗೆ ಬಹಳ ಇಷ್ಟವಾದ್ದು. ಅದಕ್ಕೆ ಕೊಬ್ಬರಿ ಬೆಲ್ಲದೊಳಗೆ ಮೋದಕದ ಶೇಪ್ ಮಾಡಿ ಒಂದು 5 ತೆಗೆದು ಇಡ್ಲಿಕತ್ತೀನಿ. ಅಷ್ಟು ಇಟ್ಟು ಇನ್ನೇನದ ಕಣಕ ನಾದ್ಕೊಂಡು ಸ್ಟಾರ್ಟ್ ಮಾಡ್ತೀನಿ ರೀ. ಇವತ್ತಿನೂ ಅಡುಗೆ ಭಾಳ ಇಲ್ಲ. ಮೋದಕ ಒಂದು 5 ಕಡುಬು ಮತ್ತು ಅನ್ನ ತೋವಿ ಇಷ್ಟ ರೀ ಅಡಿಗೆ. ನಂದಂತೂ ಇವತ್ತು ಊಟ ಇಲ್ಲ, ಉಪವಾಸ. ನಮ್ಮ ಮಕ್ಕಳು ಮತ್ತು ನಮ್ಮ ಮನೆಯವರು 3 ಜನದ್ದು ಊಟ. ಹೀಗಾಗಿ ಎಲ್ಲ ಅಡುಗೆ ಕಡಿಮೆ ಮಾಡ್ಲಿಕತ್ತೀನಿ ರೀ. ನೋಡಿದ್ರಲ್ಲ, ಇವತ್ತಿನ ರಂಗೋಲಿನೂ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ಈ ಹಿಟ್ಟೊಳಗೆ ನಾನು ಏನು ಹಾಕಿ ಕಲಸ್ಕೊಳಿಕತ್ತೀನಿ, ಒಂದಿಷ್ಟು ಸಣ್ಣ ರವೆ, ಒಂದು ಬೌಲ್ ಸಣ್ಣ ರವೆ ಹಾಕ್ಕೊಂಡು ಹಿಟ್ಟು ಕಲಸಿ ಇಟ್ಕೊಳಿಕತ್ತೀನಿ ರೀ. ಅಂದ್ರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಟೇಸ್ಟಾಗಿ ಆಗ್ತಾವ್ರಿ. ಮತ್ತು ಹಂಗೆ ಒಂದಿಷ್ಟು ನೀರೊಳಗೆ ಹಾಲು ಆ್ಯಡ್ ಮಾಡ್ಕೊಳ್ಳೋದ್ರಿ. ಅಂದ್ರೆ ನಮ್ಮ ಏರಿಯಾ ಗಣಪಂದು ಗಣ ಹೋಮ ಮಾಡ್ಲಿಕತ್ತಾರ್ರಿ. ಒಂದು 21 ಮೋದಕ ಮಾಡಿ ಕೊಡ್ತೀನಿ. ಹೋಮದೊಳಗೆ ಹಾಕ್ಲಿಕ್ಕೆ ಬೇಕಲ್ರಿ, ಅದಕ್ಕೆ ಗಣ ಹೋಮಕ್ಕೆ ಒಂದು 21 ಮೋದಕ ಅಲ್ಲಿನೂ ಮಾಡಿ ಕೊಡ್ಲಿಕತ್ತೀನಿ. ಅದ್ರ ಸಲುವಾಗಿ ಒಂದಿಷ್ಟು ಹಾಲು ನೀರು ಮಾಡಿಕೊಂಡು ಹಾಕ್ತೀನಿ. ಏನೋ ಮನಸ್ಸಿಗೆ ಮುಸುರಿ ಅಂಥೇಳಿ ಅನ್ಸಂಗಿಲ್ಲ, ಅದ್ರ ಸಲುವಾಗಿ ಹಾಲು ಆ್ಯಡ್ ಮಾಡೋದು ನೋಡ್ರಿ. ಸಣ್ಣ ಸಣ್ಣ ಮೋದಕ ಮಾಡ್ತೀನಿ ರೀ. ಅದಕ್ಕೆ ಸಣ್ಣ ಸಣ್ಣ ಉರುಳಿಗಳನ್ನು ತಕೊಂಡಿಟ್ಕೊಳಿಕತ್ತೀನಿ. ಮನೆಯೊಳಗೆ ಒಂದು 21 ಮತ್ತು ಅಲ್ಲಿ ಗಣ ಹೋಮಕ್ಕೆ ಒಂದು 21 ಇಷ್ಟು ತೆಗೆದು ಇಟ್ಕೊಳಿಕತ್ತೀನಿ. ಈಗ ಕಡಬು ಕರ್ಚಿಕಾಯಿಕ್ಕಿಂತ ಮೋದಕ ಭಾಳ ಫಾಸ್ಟ್ ಆಗ್ತಾವ್ರಿ. ಏನು ರೌಂಡಾಗಿ ಲಟ್ಟಿಸ್ಕೊಳ್ಳೋದು ಪುರಿಗತೆ ಸಣ್ಣ ಸಣ್ಣ ಸ್ವಲ್ಪ ತೆಳ್ಳಗಿರ್ಬೇಕಷ್ಟ. ಪುರಿ ಆದ್ರೆ ಒಂಚೂರು ದಪ್ಪಾಗಿರ್ತಾವ. ಇದು ಮೋದಕ ಮಾಡ್ಬೇಕಾದ್ರೆ ತೆಳ್ಳಗೆ ಲಟ್ಟಿಸ್ಕೊಂಡು ಅದರೊಳಗೆ ಹುದು ಇಡೋದು, ಇಟ್ಟು ರೌಂಡ್ ಶೇಪಾಗಿ ಮಾಡಿ ತೋರಿಸ್ತೀನಿ. ನೀವು ಕೂಡ ಹಂಗೆ ಮಾಡ್ತೀರಿ ಅಂತ ಅನ್ಕೊಂಡಿನಿ. ಈಸಿ ರೀ, ಭಾಳ ಫಾಸ್ಟಾಗಿನೂ ಆಗ್ತವೆ. ಬೇಕಾದಂಗೆ 21 ಏನು 58, 108 ಬೇಕಾದಂಗೆ ಮಾಡ್ಬೋದು ರೀ. ನೋಡ್ರಿ, ನಾನು ಮಾಡೋದು ಈ ಥರ ಮಾಡ್ತೀನಿ, ನೀವು ಹೀಗೆ ಮಾಡ್ತಿರ್ಬೋದು ಅಂತ ಅನ್ನಿಸ್ತದ. ಆದ್ರೆ ಯಾವುದೇ ಕಾರಣಕ್ಕೂ ಮೈದಾ ಹಿಟ್ಟು ಯೂಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಇನ್ನೂ ಬೇಕಂದ್ರೆ ಚರೋಟಿ ರವೆ ಯೂಸ್ ಮಾಡಿ ಮಾಡ್ತಿದ್ರೆ ಮಾಡ್ರಿ, ಆದ್ರೆ ಮೈದಾ ಹಿಟ್ಟು ಮಾತ್ರ ಒಟ್ಟ ಯಾವುದಕ್ಕೂ ಯೂಸ್ ಮಾಡಬೇಡ್ರಿ. ಮೈದಾ ಮತ್ತು ಸಕ್ಕರೆಯಿಂದ ದೂರ ಇರೋಣ ಅಂತ ಹೇಳ್ತಾ ಈಗೇನದ ಫಾಸ್ಟಾಗಿ ಮೋದಕ ಮಾಡಿ ತೆಗೆದ್ಬಿಡೋಣಂತ್ರಿ. ನೋಡ್ರಿ, ಗಣಪತಿಗೆ ಪ್ರಿಯವಾದದ್ದು ಪಂಚಕಜ್ಜಾಯ ಮಾಡ್ತೀವಿ, ಮೋದಕ ಮಾಡ್ತೀವಿ, ಕರಿಗಡಬು ಮಾಡ್ತೀವಿ, ಮತ್ತು ಕೊಬ್ಬರಿ ಬೆಲ್ಲದ ಕಡುಬು ಮಾಡ್ತೀವಿ, ಹೋಳ್ಗೆ, ತುಪ್ಪ, ಪಾಯಸ, ಚಿತ್ರಾನ್ನ, ಅನ್ನ, ಅನ್ನ ಹುಳಿ, ಅನ್ನ ತವಿ, ಎಷ್ಟು ಎಲ್ಲ ಮಾಡ್ತೀವ್ರಿ. ಎಲ್ಲವೂ ಗಣಪತಿಗೆ ಇಷ್ಟವಾದದ್ದೇ. ಕರೆದ ಪದಾರ್ಥನೂ ಇಷ್ಟವಾದದ್ದೇ, ಮತ್ತು ಕುದಿಸಿದ ಕಡುಬು, ಇವೆಲ್ಲವೂ ಇಷ್ಟವಾದದ್ದೇ ಹೌದ್ರಿ. ಆದ್ರೆ ಗಣಪತಿ ತಿಂತಾನ? ಹೌದ್ರಿ, ಗಣಪತಿ ಎಲ್ಲಾರ ಮನೆಗೂ ಬಂದು ತಿಂತಾನ್ರಿ. ಆದ್ರೆ ಒಂದು ಸ್ಪೆಷಾಲಿಟಿ ಏನು, ನಾವು ಗಣಪತಿ ಗರಿಕೆಯನ್ನ ಏರಿಸ್ತೀವಿ, ಗೊತ್ತದೇನ್ರಿ? ಕರಿಕೆ ಅಂತ ಕರಿತೀವಿ ನಮ್ಮ ಕಡೆ. ಅದು ಆಡು ಭಾಷೆಯ ಒಳಗೆ ಕರಿಕೆ ಆದ್ರೆ ಗ್ರಾಮೆಟಿಕಲಿ ಅಂದ್ರೆ ಓದೋದು ಬುಕ್ಕದಲ್ಲಿ ಅದನ್ನ ಗರಿಕೆ ಅಂತ ಹೇಳಿ ಓದ್ತೀವ್ರಿ. ಆದ್ರೆ ಆ ಗರಿಕೆಯನ್ನ ಗಣಪತಿಗೆ 21 ಕರಿಕೆ, 21 ಮಂತ್ರಾಕ್ಷತಿ, ಇವೆಲ್ಲವೂ 21. ಹೂವು 21, ಕೆಂಪು ಹೂವು, ಅದರೊಳಗೂ ಶ್ರೇಷ್ಠವಾದ್ದು ಕೆಂಪು ಹೂವೇ. ಗಣಪನಿಗೆ ಇಷ್ಟವಾದ್ದು ಗಣಗ್ಲಿ ಹೂವು, ಕೆಂಪು ಹೂವು ಆಯ್ತ್ರಾ. ಆದ್ರೆ ಈ 21 108 ಗರಿಕೆನೇ ಯಾಕೆ ಏರಿಸ್ಬೇಕು ಅಂದ್ರೆ, ಈಗ ನಾವು ಮೊದಲು ಏನು ಮಾತಾಡಿದ್ವಿ, ಎಲ್ಲಾರ ಮನೆಗೂ ಬಂದು ಗಣಪತಿ ಮೋದಕ ತಿಂತಾನ, ಕಡುಬು ತಿಂತಾನ, ಕರಿಗಡುಬು ತಿಂತಾನ, ಕುದಿಸಿದ ಕಡುಬು ತಿಂತಾನ, ಮತ್ತು ಚಿತ್ರಾನ್ನ ಮೊಸರನ್ನ ಎಲ್ಲಾನು ಊಟ ಮಾಡ್ತಾನೆ. ಆದ್ರೆ ಅದನ್ನು ಕರಗಿಸ್ಕೊಳ್ಳೋದು ಹೆಂಗ ಅಂತಂದ್ರೆ ಈ ಗರಿಕೆ ನೋಡ್ರಿ, ಸೈಂಟಿಫಿಕ್ ರೀಸನ್ನು ಅದ. ಮತ್ತು ನಾವು ಎಲ್ಲಾನು ತೊಗೊಂಡ್ರೆ ನೋಡ್ರಿ, ನಾವು ದೇವ್ರದ್ದು ಮಾಡೋದ್ರೊಳಗು ಭಾಳ ಸೈಂಟಿಫಿಕ್ ಇರ್ತದ್ರಿ, ನಾವು ವಿಚಾರ ಮಾಡಂಗಿಲ್ಲ ಅಷ್ಟೇ. ಈ ಗರಿಕೆಯನ್ನ ದಿನನಿತ್ಯ ನಾವಾದರೂ ಕೂಡ ಮುಂಜಾನೆ ಮಿಕ್ಸಿ ಹಾಕೊಂಡು ಅದರ ಜ್ಯೂಸ್ ಕುಡಿದ್ರಿ ಒಂದು ರೋಗ ಬರಂಗಿಲ್ರಿ. ಈಗ ಎಲ್ಲರೂ ಆ್ಯಸಿಡಿಟಿ ಆ್ಯಸಿಡಿಟಿ ಅಂತ ಹೇಳಿ ಎಲ್ಲರೂ ಏನು ಹೇಳ್ತಾರ, ಈ ಗರಿಕೆಯನ್ನ ದಿನನಿತ್ಯ ಒಂದು ನಾಲ್ಕೈದರೆ ತೊಳೆದು ತಿನ್ಬೇಕ್ರಿ. ಅದರಿಂದ ಎಷ್ಟು ಆರೋಗ್ಯ ವೃದ್ಧಿ ಅದ, ಯಾವುದೇ ರೋಗನೂ ಬರಂಗಿಲ್ಲ, ಆ್ಯಸಿಡಿಟಿ ಪ್ರಾಬ್ಲಮ್ ಬರಂಗಿಲ್ಲ, ಏನೂ ಇಲ್ಲ ನೋಡ್ರಿ. ಪಚನಕ್ರಿಯೆ ಬಹಳ ಸರಳವಾಗಿ ಆಗ್ತದ್ರಿ. ಅದರ ಸಲುವಾಗಿ ಗರಿಕೆ ನೋಡ್ರಿ ನೋಡ್ರಿ ಹೆಂಗಿರ್ತದ. ನಾವು ಎಲ್ಲ ಅಡುಗೆ ಇಷ್ಟೊಂದು ಅಡುಗೆ ಮಾಡಿ ಗಣಪನಿಗೆ ತಿನ್ನಿಸ್ತೀವಿ, ಮತ್ತು ಅದನ್ನು ಗರಿಕೆಯನ್ನು ಏರಿಸ್ತೀವಿ ಅದರ ಜೊತೆ ಜೊತೆಗೆ. ಅಂದ್ರೆ ಅದಕ್ಕೆ ಅದಕ್ಕೆ ಕರೆಕ್ಟ್ ಸಮ ಆಗ್ತದ ಅಂತ ಅರ್ಥ. ಅದಕ್ಕೆ ಗರಿಕೆದ್ದು ಮಹತ್ವ ಭಾಳ ಅದ. ಮತ್ತು ಅದನ್ನು ರುಬ್ಬಿ ತಲೆಗೆ ಹಚ್ಕೊಂಡ್ರೆ ಕೂದಲು ಬಹಳ ಸೊಂಪಾಗಿ ಬರ್ತಾವ್ರಿ ಗರಿಕೆ. ಮತ್ತು ಕಾಲು ಹಿಡಿತಾವಂತ ಹೇಳ್ತಾರೆ ಎಷ್ಟೋ ಜನರು. ಗರಿಕೆಯನ್ನು ಮಿಕ್ಸಿ ಮಾಡಿ ವಾರಕ್ಕೆ ಒಂದ್ಸರಿ ಆದರೂ ಜ್ಯೂಸ್ ಕುಡಿದ್ರೆ ಎಷ್ಟೊಂದು ರೋಗಗಳು, ಕಾಲು ಹಿಡಿಯುವುದನ್ರಿ, ಮತ್ತು ದೊಡ್ಡ ಹೊಟ್ಟೆ ಬಂದದ್ದು ಹೊಟ್ಟೆ ಕರಗಿಸ್ಲಿಕ್ಕೇನ್ರಿ, ಎಲ್ಲದಕ್ಕೂ ಉಪಯೋಗ ನೋಡ್ರಿ ಇದು ಕರಿಕೆ. ಅದಕ್ಕೆ ಕರಿಕೆ ಏನಾದರೂ ಎಲ್ಲಾದರೂ ಸಿಕ್ಕರೆ ನಿಮ್ಮನೆ ಗ್ರೌಂಡ್ನಾಗ ಇದ್ರೆ ವಾರಕ್ಕೆ ಒಂದು ಸಾರಿ ಆದರೂ ಮಿಕ್ಸಿಗೆ ಹಾಕಿ ಅದ್ರೊಳಗೆ ಒಂದು ಅರ್ಧ ಲಿಂಬೆಹಣ್ಣು ಮತ್ತು ಒಂದು ಸ್ಪೂನ್ ಜೇನುತುಪ್ಪ ಹಾಕ್ಕೊಂಡು ಕುಡಿದು ಬಿಡ್ರಿ. ಯಾವ ದವಾಖಾನಿ ಮುಂದೆ ಹಾಯ್ದು ಹೋಗುದು ಅಷ್ಟ ಬರ್ತದ, ದವಾಖಾನಿಗೆ ಒಳಗೆ ಹೋಗುದು ಹತ್ತಂಗೆ ಇಲ್ಲ ನೋಡ್ರಿ. ಕರಿಕಿದು ಅಷ್ಟ ಪ್ರಯೋಜನ ಅದ ಗರಿಕೆದ್ರಿ. ಮತ್ತು ಈಗಂತೂ ಮೋದಕ ರೆಡಿ ಆಗ್ಲಿಗತ್ತು ಭಾಳ ದೊಡ್ಡ ದೊಡ್ಡ ಏನು ಮಾಡಿಲ್ರಿ, ಸಣ್ಣ ಸಣ್ಣ ಮೋದಕಗಳು ಇವು ಗಣಹೋಮಕ್ಕೆ ರೆಡಿ ಆಗ್ಲಿಗತ್ತಾವ ನೋಡ್ರಿ. ಈಗ ನಿನ್ನೆ ನಾವು ನಮ್ಮ ಮನೆ ಒಳಗ ಪೂಜಾ ಮುಗಿದ ಕೂಡ್ಲೇನೆ ಒಂದು ಹಾಡು ಹಾಡಿದ್ವಿ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ನೋಡ್ರಿ, ಈ ಹಾಡೊಳಗೆ ಎಷ್ಟು ಅರ್ಥಪೂರ್ಣ ಅದ. ನಾವು ಯಾವುದ ಕೆಲಸ ಅಂದ್ರೆ ವರ್ಷಕ್ಕೊಂದ್ಸರಿ ಇದು 5 ದಿವಸ, 11 ದಿವಸ, 7 ದಿವಸ, 21 ದಿವಸ ಏನು ಮಾಡ್ತೀವಲ್ಲ ಗಣಪತಿ ಪೂಜೆ, ಯಾಕೆ ಹೋಲ್ ಇಯರ್ ನಮ್ಮ ಕೆಲಸಗಳು ನಿರ್ವಿಘ್ನವಾಗಿ ಸಾಗ್ಲಿ ಅಂತ ತಿಳ್ಕೊಂಡು ಮಾಡ್ತೀವಿ. ಹಾಗೇನೆ ನಿನ್ನೆ ಒಂದು ಹಾಡ ಹಾಡಿದ್ದನ್ನ ಒಂದು 2 ಮೆಸೇಜ್ ಬಂದಿದ್ದು, ಆ ಹಾಡನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ರಿ ಅಂಥೇಳಿ. ಅದಕ್ಕೆ ಇವತ್ತ ಈ ವಿಡಿಯೋದಿಂದ ಆ ಹಾಡನ್ನು ಹಾಕ್ಲಿಕತ್ತೀನಿ ನೋಡ್ರಿ. ಯಾರಿಗೆ ಬೇಕೋ ಅವರಿಗೆ ಅನುಕೂಲ ಆಗ್ತದಂತ ಹೇಳಿ ಹೆಂಗೂ ಕಮೆಂಟ್ ಮಾಡಿದ್ರಿ, ಅದ್ರ ಸಲುವಾಗಿ ಹಾಕ್ಲಿಕತ್ತೀನಿ ರೀ. ನೋಡ್ರಿ, ಮೋದಕ ರೆಡಿ ಆಗ್ಲಿಕತ್ತು. ಸಣ್ಣ ಸಣ್ಣ ಮೋದಕಗಳು ನಮ್ಮ ಮನೆಯೊಳಗೆ ಒಂದು 21 ಮಾಡೀನ್ರಿ. ಅಲ್ಲಿ ಗಣ ಹೋಮಕ್ಕೊಂದು 21 ಮೋದಕಗಳು ರೆಡಿ ಆಗ್ಲಿಕತ್ತಾವ. ಇಷ್ಟಾದ್ಮೇಲೆ ಅದೇ ಹಿಟ್ಟಿನೊಳಗೆ ಒಂದು 5 ಕರಿಗೆಡಬನ್ನ ಮಾಡಿದಿರಿ. ಕೊಬ್ಬರಿ ಬೆಲ್ಲದ ಕರಿಗೆಡಬು 5. ಇವಿಷ್ಟು ಮನಿ ಒಳಗೆ ಇಡಗುಂಜಿ ಗಣಪಗೆ ನೈವೇದ್ಯ ಮಾಡ್ಲಿಕ್ಕೆ ಬರ್ತದ ಅಂತ ತಿಳ್ಕೊಂಡು ಸಣ್ಣ ಸಣ್ಣ ಒಂದು 5 ಕರಿಗೆಡಬು ಮಾಡಿ ತೆಗ್ದೀನಿ ರೀ. ಇವತ್ತಿನ ಅಡುಗೆ ಕೂಡ ಬಹಳ ಸಿಂಪಲ್ ಆಗ್ಯದ. ಬಟ್ ಮೇನ್ ಏನದ ರೀ, ಗಣಪತಿಗೆ ಇಷ್ಟವಾದ ಪದಾರ್ಥಗಳನ್ನು ಮಾಡೋದು. ಮತ್ತು ಅದರೊಳಗೂ ಹೆಂಗಾಗ್ಬಿಡ್ತದೆ ಈ ಸರಿ ನಮ್ದು ಹಬ್ಬ ಹೇಳಬೇಕಂದ್ರೆ ನಿಮಗೆ. ನಿನ್ನೆ ನೋಡ್ರಿ, ನಮ್ಮ ಮನೆಯವ್ರಿಗೆ ಅಷ್ಟೊಂದು ನಿನ್ನೆನೇ ಆರಾಮಾಗ್ಯದ. ಮೊನ್ನೆ 2 ದಿವಸ ಜ್ವರ ಭಾಳ ಇದ್ದು, ಕೆಮ್ಮು ನೆಗಡಿ ಜ್ವರ. ಅದಕ್ಕೆ ಎಣ್ಣಿದು ಏನು ಮಾಡೋದು ಬೇಡ ಅಂತ ತಿಳ್ಕೊಂಡು ನಿನ್ನೆ ಮಾಡಲಿಲ್ಲ. ನಿನ್ನೆ ಆಮೇಲೆ ಹೆಚ್ಚಾಗಿ ಮೊದಲನೇ ದಿವಸ ಕರಿಯೋದು ಇಲ್ರಿ, ಅದಕ್ಕೆ ಕುದಿಸಿದ ಕಡುಬು ಮಾಡಿರ್ತಾರೆ ಜಾಸ್ತಿ. ಅದಕ್ಕೆ ನಾವು ನಿನ್ನೆ ಏನದ ಪಾಯಸ ಅನ್ನ ಇದೇ ಇಳ್ದಿತ್ತು. ಇವತ್ತೇನದ ನಂದು ಉಪವಾಸ, ಅವ್ರು 3 ಜನನೇ ಇರೋದ್ರಿಂದ ಎಷ್ಟು ಅಷ್ಟೇ ಅಡುಗೆ ಆಗ್ಯದ ನೋಡ್ರಿ. ಭಾಳ ಏನು ಅಡುಗೆ ಮಾಡಲಿಕ್ಕೆ ಹೋಗಿಲ್ಲ ಇವತ್ತು. ಇಲ್ಲೇನದ ತವಿ ರೆಡಿ ಆಯ್ತ್ರಿ. ಇನ್ನು ಇದಕ್ಕೆ ಒಗ್ಗರಣೆ ಅದು ಅದ ರೀ, ತೋರಿಸ್ತೀನಿ ಮಾಡು ಹೊತ್ನ್ಯಾಗ. ಈಗ ತೊಗರಿಬೇಳೆ ಎಲ್ಲ ಕುದ್ದಾವ್ರಿ, ಕೆಳಗಿಳಿಸಿ ಇಡ್ತೀನಿ. ಇನ್ನೇನದ ಕಸಕ್ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಕೂಡಿಸಿ ಚಟ್ನಿ ಮಾಡ್ಲಿಕ್ಕೆ ಇಡ್ಲಿಕತ್ತೀನಿ ನೋಡ್ರಿ. ಅದ್ರೊಳಗೆ ಒಂದಿಷ್ಟು ಶೇಂಗಾ ಮತ್ತು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಕಸಕ್ ಟೊಮೆಟೊ ಬಹಳ ಟೇಸ್ಟ್ ಆಗ್ತದೆ ರೀ. ಬೇಕಂದ್ರೆ ಇದ್ರೊಳಗೆ ನೀವು ಎಳ್ಳನ್ನು ಹಾಕ್ಬೋದ್ರಿ. ಮತ್ತು ಈ ಕಡೆಗೆ ಏನು ಮಾಡ್ಲಿಕತ್ತೀನಿ ಅಂದ್ರೆ ಹೋಲ್ಸೇಲ್ ಒಗ್ಗರಣೆ ಇಳಿಲಿಕತ್ತದ್ರಿ. ಎಲ್ಲದಕ್ಕೂ ಒಂದೇ, ಚಟ್ನಿಗೆ, ಚಿತ್ರಾನ್ನಕ್ಕೆ, ತವಿಗೆ, ಇಷ್ಟೆಲ್ಲದಕ್ಕೂ ಒಂದೇ ಒಗ್ಗರಣೆ ಇಳಿಲಿಕತ್ತದ. ಇದ್ರೊಳಗೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೀನ್ರಿ. ತವಿಗೆ ಭಾಳ ಟೇಸ್ಟ್ ಆಗ್ತದ. ಖಾರ ಪುಡಿ ಬೇಕಂದ್ರೂ ಹಾಕ್ಬೋದು. ಒಂದಿಷ್ಟು ತವಿಗೆ ಹಾಕಿದೆ, ಒಂದಿಷ್ಟು ಚಟ್ನಿಗೆ ಒಗ್ಗರಣೆ ತೆಗೆದಿಟ್ಕೊಂಡೀನಿ, ಇನ್ನೊಂದಿಷ್ಟು ಚಿತ್ರಾನ್ನಕ್ಕೆ. ಇಷ್ಟೆಲ್ಲ ಆದಮೇಲೆ ಒಂದು 2 ಸೂಡು ಮೆಂತೆ ತೊಗೊಂಡಿದ್ದೀರಿ. ಉದುರು ಪಲ್ಯ ಮಾಡ್ಲಿಕತ್ತೀನಿ ರೀ. ಮೆಂತೆ ಪಲ್ಯದ್ದು ಭಾಳ ಟೇಸ್ಟ್ ಆಗ್ತದ್ರಿ. 2 ಸೂಡು ಮೆಂತೆ ಪಲ್ಯ ತಗೊಂಡು ತೊಳೆದು ಸಣ್ಣಾಗಿ ಹೆಚ್ಚಿ ಇಟ್ಕೊಂಡೇನ್ರಿ. ಈಗ ಒಗ್ಗರಣೆ ತಕ್ಕೊಂಡೆ, ಉಳಿದ ಒಗ್ಗರಣೆ ಒಳಗೆ ಈ ಮೆಂತೆ ಪಲ್ಯ ಹಾಕಿ ಚೆಂದಾಗಿ ತಾಳಸ್ಕೊಂಡು ಬಿಡ್ತೀನಿ ನೋಡ್ರಿ. ಉದುರು ಪಲ್ಯ ಮಾಡಿ ನೋಡ್ರಿ ನೀವು, ಭಾಳ ಟೇಸ್ಟ್ ಆಗ್ತದೆ. ಇದ್ರೊಳಗೇನು ನೀರು ಅದು ಏನೂ ಹಾಕೋದಿರಂಗಿಲ್ರಿ. ನಿನ್ನೆ ನಾನು ದಪ್ಪ ರವೆ ಹಾಕಿದ್ನಲ್ರಿ, ಅದಕ್ಕೆ ನೀರು ಚಿಮ್ಕಿಸ್ಬೇಕಾಗ್ತದೆ. ಮತ್ತು ಪಲ್ಯ ಏನದ ತೊಳೆದು ಇಟ್ಕೊಂಡಿರ್ತೀವಿ, ಸ್ವಲ್ಪ ನೀರಿನ ಅಂಶ ಅದ್ರೊಳಗೆ ಇದ್ದ ಇರ್ತದ್ರಿ. ಈಗೇನದ ತವಿಗೆ ಮತ್ತು ಚಟ್ನಿಗೆ ಉಪ್ಪು ಹಾಕ್ಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಚಟ್ನಿಗೆ ಹಾಕಿ ಮಿಕ್ಸಿ ಹಾಕಿಬಿಡ್ತೀನಿ ರೀ. ಈಗ ತವಿ ರೆಡಿ ಆಯ್ತು ರೀ.
ಅನ್ನಕ್ಕೆ ಅನ್ನ, ಬಿಸಿ ಅನ್ನ, ತುಪ್ಪ, ತವ್ವಿ ಭಾಳ ಟೇಸ್ಟ್ ಹತ್ತದ್ರಿ. ಅಂದ್ರೆ ಯಾಕಂದರೆ ಅದು ಅಷ್ಟೊಂದು ಖಾರನೂ ಇರಂಗಿಲ್ಲ, ಮಕ್ಕಳಿಗೆ ಭಾಳ ಇಷ್ಟವಾದದ್ರಿ ಇದು. ಯಾಕೆ ಮಕ್ಕಳು ಅಷ್ಟೊಂದು ಖಾರ ತಿಂತಿರಂಗಿಲ್ಲಲ್ರಿ, ಅವರಿಗೆ ಸೇರ್ತದ. ಈಗ ಪಲ್ಯ ಒಂದು ಅರ್ಧ ತಾಳಸ್ಕೊಂಡ್ಮೇಲೆ ಇದ್ರೊಳಗೆ ಸಣ್ಣ ರವೆ ಹಾಕೋಬೇಕ್ರಿ. ನಾವು ಸಣ್ಣ ರವೆ ಹಾಕ್ಕೊಂಡ್ವಿ ಅಂತಂದ್ರೆ ನೀರು ಹಾಕೋ ಅವಶ್ಯಕತೆ ಇರಂಗಿಲ್ರಿ. ನೋಡ್ರಿ, ನಾನು ಒಂದು ಬಟ್ಲು ಫುಲ್ ಒಂದು ಬಟ್ಲು ಸಣ್ಣ ರವೆ ಹಾಕ್ಕೊಂಡಿನಿ, ಒಂದು ಅರ್ಧ ಬಟ್ಲು ಕಡಲೆ ಹಿಟ್ಟು ಹಾಕ್ಕೊಂಡೀನಿ. ಪುಟಾಣಿ ಹಿಟ್ಟಲ್ರಿ, ಕಡಲೆ ಹಿಟ್ಟು, ಬೇಸನ್ ಹಿಟ್ಟು ಅಂತಂತಿರಲ್ಲ, ಬೇಸನ್ ಹಿಟ್ಟು ಹಾಕ್ಕೊಂಡೇನ್ರಿ. ಅದ್ರೊಳಗೇನದ ರುಚಿಗೆ ತಕ್ಕಷ್ಟು ಖಾರ ಪುಡಿ, ಉಪ್ಪು ಹಾಕಿ ಒಂದು 5 ನಿಮಿಷ ಬಿಟ್ಟು ತೆಗೆದ್ಬಿಡೋದ್ರಿ. ಉದುರು ಪಲ್ಯ ರೆಡಿ ಆಯಿತು. ಅದ್ರೊಳಗೆ ಮೆಂತೆ ಪಲ್ಯ ಟೇಸ್ಟ ಬೇರೆ ಬಿಡ್ರಿ. ಮೆಂತೆ ಪಲ್ಯ ರೆಡಿ ಆಯಿತು, ಮೆಂತೆ ಉದುರು ಪಲ್ಯ ರೆಡಿ ಆಯಿತು. ಈಗ ಒಗ್ಗರಣೆ ಮಾಡ್ಲಿಕ್ಕೆ ತೆಗೆದಿಟ್ಕೊಂಡಿದ್ದೆ. ಚಿತ್ರಾನ್ನಕ್ಕೆ ಅನ್ನ ಹಾಕಿ ಒಗ್ಗರಣೆ ಹಾಕಿ ಕಲಿಸಿಟ್ಬಿಡುದ್ರಿ. ಚಿತ್ರಾನ್ನನೂ ರೆಡಿ ಆಯಿತು, ತವ್ವಿ ರೆಡಿ ಆಯಿತು. ಚಟ್ನಿ ಒಂದದ ರೀ, ಚಟ್ನಿಗೆ ಒಗ್ಗರಣೆನೂ ತೆಗೆದಿಟ್ಟಿವಿ. ಈಗ ಚಟ್ನಿ ಮಿಕ್ಸಿಗೆ ಹಾಕಿ ಆಗ್ಯದ. ಕಸಕ್ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಚಟ್ನಿ ರೆಡಿ ಆಯಿತು. ಇದ್ರ ಮೇಲೆ ಒಂದು ಸ್ವಲ್ಪ ಒಗ್ಗರಣೆ ನೋಡ್ರಿ. ಇವತ್ತಿನ ಅಡಿಗೆ ಇಷ್ಟದ ರೀ ನಮ್ಮದು. ನಿಮ್ಮ ಮನೆಯೊಳಗೆ ಏನು ಅಡುಗೆ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇದು ನೋಡ್ರಿ ನಮ್ಮ ಕಾಲನಿ ಗಣಪ, ನಮ್ಮ ಏರಿಯಾದಾಗ ಕುಡ್ಸ್ಯಾರ್ರಿ. ನಮ್ಮ ಕಾಲನಿ ಗಣಪತಿ ಆದ ತಕ್ಷಣ ನಮ್ಮ ಅತ್ತೆ ಮನೆ ಗಣಪತಿ ನೋಡ್ರಿ, ನಾವು ಅಮ್ಮ ಅವ್ರ ಮನೆ ಗಣಪತಿ ಇದು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.